ಬರ್ಲಿಲ್ಲ. ಎರಡು ರೌಂಡ್ ನೂರ, ನೀವು ನೂರ ಎಷ್ಟು ಹೇಳಿದ್ದು? ನೂರ ಒಂದ?
ನೂರ ಎಂಟು.
ನೂರ.
ಅಗ್ನಿದೇವರ ಶಾಪಕ್ಕೆ ತುತ್ತಾಗಿ ಮತ್ಸ್ಯಗಳಾಗಿದ್ದು, ಹಂಗಂದ್ರೆ ಮೀನುಗಳಾದಂತ ದೇವಾನು ದೇವತೆಗಳು ಇರ್ತಕ್ಕಂಥ, ಮೀನಿನ ರೂಪದಲ್ಲಿ ನಿತ್ಯ ದರ್ಶನ ಕೊಡ್ತಕ್ಕಂಥ ನಿಜವಾದ ಪವಿತ್ರವಾದ ಪುಷ್ಕರಣಿ ಕಣ್ರಿ ಇದು.
ಬತ್ತವ ಬತ್ತವ, ಅಲ್ಲಿಗೂ ಬರ್ತವೆ. ಏ ಬರ್ರಲ್ಲ,
ಜಗತ್ತಲ್ಲಿ ಎಲ್ಲೂ ಇಲ್ಲ ಈ ತರದ ಪುಷ್ಕರಣಿ. ದಯವಿಟ್ಟು ನೀವು ಈ ಜಾಗಕ್ಕೆ ಹೋದಾಗ ಅಲ್ಲಿ ಸ್ನಾನ ಮಾಡಕ್ಕಾದ್ರೆ ಅವಕಾಶ ಇದ್ರೆ ಮಾಡಿ, ಇಲ್ಲ ಅಂದ್ರೆ ಅಟ್ಲೀಸ್ಟ್ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡ್ಕೊಳ್ಳಿ.
ನೀರು ಸ್ವಲ್ಪ ಕೆಂಪಾಗ್ಬಿಟ್ಟವೆ.
ಆ ನೀರಲ್ಲಿ ಕೈ ಕಾಲು ಮುಖ ತೊಳ್ಕೊಂಬನ್ನಿ, ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ.
ಓಹೋ, ಇವು ತಿಂದು ತಿಂದು ಬೇಜಾರಾಗಿವೆ.
ದೇವಾನು ದೇವತೆಗಳಲ್ಲಿ ನೆಲೆಸಿದಾರ್ ಕಣ್ರಿ, ಜಗತ್ತಲ್ಲಿ ಎಲ್ಲೂ ಇಲ್ಲ ಈ ತರದ ವಿಶೇಷವಾದ ಜಾಗ ಅಥವಾ ಪುಷ್ಕರಣಿ.
ಈ ಗಮನಿಸವೆ.
ನೀವು ಕೆಲವರು ಅನ್ಕೋಬಹುದು, ಏನ್ ನೀರಲ್ಲಿ ಏನು ಕಾಣ್ತಾ ಇಲ್ಲ, ನೀರು ಇಷ್ಟೊಂದು ಬಣ್ಣವಾಗಿದೆಯಲ್ಲ ಅಥವಾ ಕೆಂಪಾಗಿದೆಯಲ್ಲ ಅಂದ್ರೆ ಕಾರಣ ಇಷ್ಟೇ, ಅತಿಯಾದ ಮಳೆ ಬಂದಿತ್ತು ಆ ಸಮಯದಲ್ಲಿ ನಾವು ಹೋಗಿದ್ದು.
ಹಾ ಹಾ ಹಾ, ಸರಿ ಸರಿ ಸರಿ.
ಮಳೆಗಾಲದಲ್ಲಿ ಹೋಗಿದ್ರಿಂದ ನೀರು ಈ ರೀತಿಯಾಗಿ ಬಣ್ಣ ಬಂದಿದೆ. ಮಳೆಗಾಲ ಹೆಚ್ಚಾಗಿ ಆದಂತ ಸಂದರ್ಭದಲ್ಲಿ ನೀರು ತಿಳಿಯಿರೋಲ್ಲ, ಇದೇ ರೀತಿ ಬಣ್ಣ ಬಂದಿರುತ್ತೆ. ಯಾಕಂದ್ರೆ ಮಣ್ಣು ಎಲ್ಲ ಇತ್ಯಾದಿಗಳೆಲ್ಲ ಮಿಶ್ರಣ ಆಗೋಗಿರುತ್ತಲ್ಲ. ಹಾಗಾಗಿ ನೀವೇನಾದ್ರೂ ಮಳೆಗಾಲ ಇಲ್ದಿದ್ದು ಅಥವಾ ನದಿ ಜೋರಾಗಿ ಹರಿದಂತ ಸಂದರ್ಭದಲ್ಲಿ ಹೋದ್ರೆ ಈ ಮೀನುಗಳನ್ನೆಲ್ಲ ಕಣ್ತುಂಬಿಸ್ಕೋಬಹುದು. ಅಷ್ಟು ಶುದ್ಧವಾಗಿ ಸ್ವಚ್ಛವಾಗಿರುತ್ತೆ ನೀರು.
ಏ ನೀರ್ ಬಣ್ಣ ಬಂದು ಕಾಣ್ತಿಲ್ಲ ಅಷ್ಟೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.